ಕಳೆದ ಒಂದು ವಾರದಿಂದ ಶಿರಸಿ ತಾಲೂಕಿನ ಮತ್ತಿಘಟ್ಟಾದ ಜೋಗನ್ ಹಕ್ಕಲು ಫಾಲ್ಸ್ನಲ್ಲಿ ಕಾಣೆಯಾಗಿದ್ದ ಪವನ್ ಗಣಪತಿ ಜೋಗಿ ಅಂಕೋಲಾ ತಾಲೂಕಿನ ಡೋಂಗ್ರಿ ಪಂಚಾಯತ್ ವ್ಯಾಪ್ತಿಯ ಮಳಗಾಂನಲ್ಲಿ ಶವವಾಗಿ ಪತ್ತೆಯಾಗಿದ್ದಾನೆಂದು ಡಿವೈಎಸ್ಪಿ ಗೀತಾ ಪಾಟೀಲ್ ಖಚಿತಪಡಿಸಿದ್ದಾರೆ. ಪವನ್ ಕಿವಿಯಲ್ಲಿ ಬಂಗಾರದ ಸ್ಟಾರ್ ಇರುವುದನ್ನು ನೋಡಿಯೇ ಆತನ ಪಾಲಕರು ಆತ ಪವನ್ ಎಂದು ಗುರುತು ಹಿಡಿದಿದ್ದಾರೆ ಎಂದು ತಿಳಿದು ಬಂದಿದೆ. ಶವ ಹುಡುಕಾಟದಲ್ಲಿ ಸ್ಥಳೀಯರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಿದ್ದಾರೆ. ಜೂನ್ 22ರಂದು ಕಾಣೆಯಾಗಿದ್ದ ಪವನನ್ನ ಹುಡುಕಲು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಸೇರಿದಂತೆ ಶಿರಸಿಯ ಮುಳುಗು ತಜ್ಞರಾದ ಮಾರಿಕಾಂಬ ಲೈಫ್ ಗಾರ್ಡ್ನವರು ಕೂಡ ತೀರಾ ಹುಡುಕಾಟ ನಡೆಸಿದ್ದರು. ಆದರೆ ಗಂಗಾವಳಿ ನದಿಯಲ್ಲಿ ಸಿಕ್ಕಿರುವ ಬಗ್ಗೆ ಮಾಹಿತಿ ಇದೆ. ಈ ಬಗ್ಗೆ ಡಿವೈಎಸ್ಪಿ ಗೀತಾ ಪಾಟೀಲ್ ಹಾಗೂ ಸಿಪಿಐ ಮಂಜುನಾಥ್ ಗೌಡ ದೃಢಪಡಿಸಿದ್ದಾರೆ. ವರದಿ ಅನು ನಾಯ್ಕ್, ಹೊನ್ನಾವರ.